ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅವಿನಾಶ್ ಎಚ್ ಎಲ್ ಅಂತ. ನನ್ನ ಸ್ವಂತ ಊರು ಬಂದು ಹಾಸನ. ಸದ್ಯ ಕಳೆದ ಹತ್ತು ವರ್ಷಗಳಿಂದ ನಾನು ನೆಲೆಸಿರೋದು ಬೆಂಗಳೂರಲ್ಲೇ. ಏನು ನಮ್ಮ ಅಪರಿಚಿತ ಓದುಗರ ತಂಡದಿಂದ ಈ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ, ಆ ಸ್ಪರ್ಧೆಯ ಅಂಗವಾಗಿ ನಾನು ಮಾತಾಡ್ತಾ ಇದ್ದೀನಿ. ವಿಚಾರ ಬಂದ್ಬಿಟ್ಟು ಕನ್ನಡದ ಸಂಸ್ಕೃತಿ ಅಥವಾ ಇತಿಹಾಸ, ಇದ್ರ ಬಗ್ಗೆ ಮಾತಾಡಬೇಕು. ಈ ವಿಚಾರದ ಬಗ್ಗೆ ನಾನು ಮಾತಾಡೋದಾದರೆ ಎರಡು ಆಯಾಮಗಳಲ್ಲಿ ಮಾತಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಮೊದಲನೇದು ಕನ್ನಡದ ಇತಿಹಾಸ, ಎರಡನೇದು ಕನ್ನಡ ಅಂದರೆ ಏನು. ಕನ್ನಡದ ಇತಿಹಾಸದ ಬಗ್ಗೆ ನಾವು ನಾವು ಈಗಾಗಲೇ ಎಷ್ಟು ಎಲ್ಲ ಕಡೆ ಓದಿರ್ತೀವಿ ಶಾಲೆ ಕಾಲೇಜುಗಳಲ್ಲಿ. ಆದರೆ ಕನ್ನಡ ಭಾಷೆ ಎಷ್ಟು ಹಳೆಯದು ಅನ್ನೋದಕ್ಕೆ ಎರಡು ಮೂರು ಉದಾಹರಣೆ ಉದಾಹರಣೆಗಳನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇ ಉದಾಹರಣೆ ಬಂದುಬಿಟ್ಟು ಏನು, ನಮ್ಮ ಜೂಲಿಯಸ್ ಸಿಸರ್ನ ಕಾಲದಲ್ಲಿ ಬಹುಶಃ ನಲವತ್ತೆಂಟು ಬಿ ಸಿ ಆಸುಪಾಸಿನಲ್ಲಿ ಒಂದು ಅಲೆಕ್ಸಾಂಡ್ರಿಯಾ ಸಿಟಿ, ಈಜಿಪ್ಟ್ನ ಅಲೆಕ್ಸಾಂಡ್ರಿಯಾ ಸಿಟಿಯಲ್ಲಿ ಒಂದು ಗ್ರಂಥಾಲಯ ಸುಟ್ಟೋದಂಥ ಸಂದರ್ಭದಲ್ಲಿ ಅಲ್ಲಿ ಆ ಸುಟ್ಟೋದ ತಾಳೆ ತಾಳೆ ಗ್ರಂಥಗಳಲ್ಲಿ ಊರೊಳ್ ಅನ್ನೋ ಒಂದು ಪದ, ಅಲ್ಲಿ ಕನ್ನಡ ಪದ ಸಿಗುತ್ತೆ. ಇನ್ನೂ ಕೆಲವೊಂದು ಆರು ಏಳು ಪದಗಳು ಸಿಗ್ತವೆ. ಇದು ಏನನ್ನು ತೋರಿಸ್ಕೊಡ್ತು ಅನ್ ತೋರಿಸ್ಕೊಡುತ್ತೆ ಅಂತ ಅಂದರೆ, ಆ ಗ್ರಂಥಾಲಯದಲ್ಲಿ ಆಗಿನ ಕಾಲದಲ್ಲೇ ಕನ್ನಡದ ಬುಕ್ಕು, ಕನ್ನಡದ ಪುಸ್ತಕ ಇದ್ದಿರ್ಬೋದೇನೋ ಅನ್ನೋದನ್ನು ತೋರಿಸ್ಕೊಡುತ್ತೆ. ಎರಡನೇದು ಹೇಳೋ ಎರಡನೇದು ಹೇಳೋ ಅಂಥದ್ದಾದರೆ, ನಮ್ಮದೇ ಆದ ನಮ್ಮ ನಮ್ಮ ದೇಶದಲ್ಲೇ ನಮ್ಮ ಒಂದು ಇತಿಹಾಸಕ್ಕೆ ಬರೋದಾದರೆ, ಏನು ನಮ್ಮ ಐತಿಹಾಸಿಕ ತಾಣ ಇದೆ ಐಹೊಳೆ, ಪಟ್ಟದಕಲ್ಲು, ಬಾದಾಮಿ. ಇಲ್ಲಿ ಇದೇ ಬಾದಾಮಿಯಲ್ಲಿ ಇರುವಂತಹ ಬಾದಾ ಐ ಐಹೊಳೆ ಶಾಸನದಲ್ಲಿ ಐಹೊಳೆ ಶಾಸನದಲ್ಲಿ ಬಾದಾಮಿಯಿಂದ ನರ್ಮದಾವರೆಗೆ ಹಬ್ಬಿತ್ತು ಕನ್ನಡ ನಾಡು ಅನ್ನೋ ಉಲ್ಲೇಖ ಕೂಡ ಇದೆ. ಅಷ್ಟೇ ಯಾಕೆ, ನಮ್ಮ ಅಜಂತ ಎಲ್ಲೋರ ಏನಿದೆ ಏನಿದ್ದಾವೆ ನಮ್ಮ ದೇಶದಲ್ಲಿ, ಆ ದೇ ಆ ಅಜಂತ ಎಲ್ಲೋರದ ಪಕ್ಕ ಕನ್ನಡ ಎಂಬ ಹಳ್ಳಿ ಇತ್ತು ಅನ್ನೋ ದಾಖಲೆ ಕೂಡ ದಾಖಲೆಗಳು ಕೂಡ ಇದ್ದಾವೆ. ಆದರೆ ನಮ್ಮ ದುರ್ದೈವ ಇವತ್ತು ನಾವು ಕೆಲವೊಂದು ಮಹಾರಾಷ್ಟ್ರಕ್ಕೂ ಬಿಟ್ಟುಕೊಟ್ಟಾಗಿದೆ, ಅಥವಾ ನಾವು ಕ ನಾವು ಕಾಸರಗೋಡನ್ನು ನಾವು ಕಳ್ಕೊಂಡಾಗಿದೆ. ಇದೆಲ್ಲ ರಾಜಕೀಯದ ವಿಚಾರ, ಇದ್ರದ್ದು ಇದ್ರ ಬಗ್ಗೆ ನಾವು ನಿಮ್ಮೆಲ್ಲರಿಗೂ ಗೊತ್ತಿರೋ ಅಂಥದ್ದೇ. ನೆಕ್ಸ್ಟ್ ಎರಡನೇ ವಿಚಾರ ಬಂದುಬಿಟ್ಟು ಕನ್ನಡ ಅಂದರೆ ಏನು, ಅಥವಾ ಈ ಈ ಪ್ರಶ್ನೆ ನನಗೂ ಕೂಡ ಬಹುಶಃ ತುಂಬ ವರ್ಷಗಳಿಂದ ಕಾಡ್ತಾ ಇತ್ತು. ಈ ಕನ್ನಡ ಅಂದರೆ ಏನು ಅನ್ನೋದಕ್ಕೆ ನಾನು ಒಂದು ಸಣ್ಣ ಉದಾಹರಣೆ ಮುಖಾಂತರ ಹೇಳಬೇಕು ಅಂತ ಇಷ್ಟಪಡ್ತೀನಿ. ಕನ್ನಡ ಅನ್ನೋದರಲ್ಲಿ ಎರಡು ಥರನಾದ ಕನ್ನಡ ಇರುತ್ತೆ. ಒಂದು ಭಾವೋಪಯೋಗ, ಇನ್ನೊಂದು ಲೋಕೋಪಯೋಗ. ಏನು ಭಾವೋಪಯೋಗ ಅಥವಾ ಲೋಕೋಪಯೋಗ ಅಂತ ಅಂದರೆ, ಭಾವೋಪಯೋಗ ಅಂತ ಅಂದರೆ ನಾವೆಲ್ಲ ಸಾಮಾನ್ಯವಾಗಿ ಈಗ ಶೇಕಡ ತೊಂಬತ್ತು ನಾವು ಜನಗಳೆಲ್ಲ ಮಾಡ್ತಾ ಇರೋದು ಕನ್ನಡಾಂಬೆ, ಕನ್ನಡ ಮಾತೆ, ಭುವನೇಶ್ವರಿ ದೇವಿ, ಕನ್ನಡ ಅಂತ ಏನು ನಾವು ಭಾವೋದ್ರೇಕಗೊಂಡು ಅಥವಾ ನಾವು ಭಾವನಾತ್ಮಕವಾಗಿ ಹೇಳ್ತೀವಿ, ಇದು ಕನ್ನಡ. ಇದು ಒಂದು ಥರನಾದ ಕನ್ನಡ. ಇನ್ನೊಂದು ಥರನಾದ ಕನ್ನಡ ಏನು, ಲೋಕೋಪಯೋಗವಾದಂಥ ಕನ್ನಡ. ಏನು ಲೋಕೋಪಯೋಗ ಕನ್ನಡ ಅಂತ ಅಂದರೆ, ಈಗ ನೋಡಿ, ನಾವು ಜ್ಞಾನ ಶೇಖರಣೆ ಮಾಡೋದಾಗಿರ್ಬೋದು, ಅಥವಾ ನಾವು ವ್ಯವಹರಿಸೋದಾಗಿರ್ಬೋದು ನಮ್ಮದೇ ಆದ ಮಾತೃಭಾಷೆಯಲ್ಲಿ, ಅಥವಾ ನಾವು ನಮ್ಮ ಆಲೋಚನೆ ಮಾಡೋದು ನಾವು ನಮ್ಮ ನಮ್ಮ ಭಾಷೆಯಲ್ಲಿ ನಾವು ಮಾಡೋದಾಗಿರ್ಬೋದು, ಇದೆಲ್ಲವೂ ಲೋಕೋಪಯೋಗಿ ಕನ್ನಡ ಆಗುತ್ತೆ. ಇನ್ನೊಂದು ಮಾತಿದೆ, ನಿಮ್ಮ ಬಹುಶಃ ನಿಮಗೆಲ್ಲ ಗೊತ್ತಿರುತ್ತೆ ಅನ್ಕೋತೀನಿ. ಯಾವ ಒಬ್ಬ ವ್ಯಕ್ತಿ ತನ್ನ ಮಾತೃಭಾಷೆಯನ್ನು ಅಥವಾ ತನ್ನ ಆಡು ಭಾಷೆಯನ್ನು ಚೆನ್ನಾಗಿ ಕಲಿತಾನೋ ಅವನು ಮಾತ್ರ ಇನ್ನು ಇನ್ನಿತರ ಭಾಷೆಗಳನ್ನು ಕಲಿಯಲು ಸಾಧ್ಯ ಅನ್ನೋ ಮಾತಿದೆ. ಹಾಗಾಗಿ ನಾವು ಮಾತೃಭಾಷೆಯನ್ನು ಚೆನ್ನಾಗಿ ಕಲಿಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಇನ್ನು ನಮ್ಮ ಈ ಕನ್ನಡದ ಅಥವಾ ಯಾವುದೇ ಭಾಷೆಯಾಗಲಿ ಅದರ ಉಳಿವು ನಿರ್ಧಾರ ಆಗೋದು ಹೇಗೆ, ಅಳಿವು ಉಳಿವುಗಳ ನಿರ್ಧಾರ ಆಗೋದು ಹೇಗೆ ಅಂದರೆ, ಅಂದರೆ ಭಾವೋಪಯೋಗದಿಂದ ನಿರ್ಧಾರ ಆಗುತ್ತೆ ಅನ್ನೋದು ಬಹುಶಃ ಸುಳ್ಳು ಅಂತ ಅನಿಸುತ್ತೆ. ಯಾಕೆಂದರೆ ಆ ಭಾಷೆ ಎಷ್ಟು ಲೋಕೋಪಯೋಗವಾಗಿ ಉಪಯೋಗ ಆಗುತ್ತೆ, ಎಷ್ಟು ವ್ಯವಹರಿಸಲ್ಪಡುತ್ತೆ, ಎಷ್ಟು ಆಲೋಚನೆ ಆಗುತ್ತೆ, ಅಥವಾ ಎಷ್ಟು ಅದರಲ್ಲಿ ಜ್ಞಾನ ಶೇಖರಣೆ ಆಗುತ್ತೆ, ಅದು ಇನ್ನು ಮುಂದೆ ಎಷ್ಟು ತಲೆಮಾರುಗಳಿಗೆ ಹೋಗುತ್ತೆ ಅನ್ನೋದ್ರ ಮೇಲೆ ಆ ಭಾಷೆ ಅಳಿವು ಉಳಿವು ನಿರ್ಧಾರ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.